B J P ಈ ಬಾರಿ ದಕ್ಷಿಣ ಭಾರತದ ನೂರ ಮೂವತ್ತು ಲೋಕಸಭಾ ಸ್ಥಾನಗಳು ಜೊತೆಗೆ ಪ್ರಾದೇಶಿಕ ಪಕ್ಷಗಳ ಪ್ರಾಬಲ್ಯ ಹೆಚ್ಚಿರುವಂತಹ ರಾಜ್ಯಗಳಲ್ಲಿ ಮೈತ್ರಿಗೆ ಮುಂದಾಗಿದೆ ಹಾಗೂ ಆ ಮೂಲಕ ಮಿತ್ರ ಪಕ್ಷದ ಜೊತೆ ಸೇರಿ ಹೆಚ್ಚು ಸ್ಥಾನಗಳನ್ನು ಗೆಲ್ಲಬೇಕು, ಆವಾಗ ಮಾತ್ರ ಅಬ್ಕಿ ಬಾರ್ ಚಾರ್ ಸೌ ಪಾರ್ ಸಾಧ್ಯವಾಗುತ್ತೆ ಅನ್ನುವ ರಣತಂತ್ರವನ್ನು ಬಿ ಜೆ ಪಿ ಹೆಣೆದಿದೆ. ಅದನ್ನು ಸವಿಸ್ತರವಾಗಿ ನಾವು ಈಗ ನೋಡೋಣ. ಮಹಾರಾಷ್ಟ್ರದಲ್ಲಿ ಒಟ್ಟು ನಲವತ್ತೆಂಟು ಲೋಕಸಭಾ ಸ್ಥಾನಗಳಿವೆ. ಎರಡು ಸಾವಿರದ ಹತ್ತೊಂಬತ್ತರ ಲೋಕಸಭೆ ಚುನಾವಣೆಯಲ್ಲಿ ಬಿ ಜೆ ಪಿ ಶಿವಸೇನಾ ಜೊತೆ ಮೈತ್ರಿಯನ್ನು ಮಾಡಿಕೊಂಡಿತ್ತು. ಆ ಮೂಲಕ ಬಿ ಜೆ ಪಿ ಇಪ್ಪತ್ತ್ಮೂರು ಲೋಕಸಭಾ ಸ್ಥಾನಗಳನ್ನು ಗೆದ್ದಿತ್ತು. ಆದರೆ ಈ ಬಾರಿ ಮಹಾರಾಷ್ಟ್ರದ ರಾಜಕೀಯ ಚಿತ್ರಣ ಸಂಪೂರ್ಣವಾಗಿ ಬದಲಾಗಿದೆ. ಶಿವಸೇನಾ ಹೋಳಾಗಿದೆ ಹಾಗೂ ಎನ್ ಸಿ ಪಿ ಕೂಡ ಹೋಳಾಗಿದೆ. ಎನ್ ಸಿ ಪಿಯ ಪ್ರಮುಖ ಬಣ ಅಜಿತ್ ಪವಾರ್ ಬಣ ಹಾಗೂ ಶಿವಸೇನೆಯ ಪ್ರಮುಖ ಬಣ ಏಕನಾಥ್ ಶಿಂದೆ ಬಣ ಎರಡೂ ಕೂಡ ಇವಾಗ ಬಿ ಜೆ ಪಿಯ ಜೊತೆ ಮೈತ್ರಿ ಮಾಡಿಕೊಂಡಿವೆ. ಈ ಮೂಲಕ ಶಿವಸೇನೆ ಹಾಗೂ ಎನ್ ಸಿ ಪಿಯನ್ನು ಅವರ ಪ್ರಾಬಲ್ಯವನ್ನು ಕಮ್ಮಿ ಮಾಡಿರುವ ಬಿ ಜೆ ಪಿ ಈ ಬಾರಿಯ ಸ್ಥಾನ ಹೊಂದಾಣಿಕೆಯಲ್ಲಿ ಹೆಚ್ಚು ಸ್ಥಾನಗಳನ್ನು ತನ್ನ ಬುಟ್ಟಿಗೆ ಹಾಕಿಕೊಂಡಿದೆ. ಈ ಮೂಲಕ ತಾನು ದೊಡ್ಡಣ್ಣ ಅನ್ನುವುದನ್ನು ಸಾಬೀತು ಮಾಡಲು ಬಿ ಜೆ ಪಿ ತಯಾರಿಯನ್ನು ನಡೆಸಿದೆ. ಈ ಮೂಲಕ ಅತಿ ಹೆಚ್ಚು ಲೋಕಸಭಾ ಸ್ಥಾನಗಳನ್ನು ಗೆಲ್ಲುವ ಗುರಿಯನ್ನು ಕೂಡ ಬಿ ಜೆ ಪಿ ಹಾಕಿಕೊಂಡಿದೆ. ಒರಿಸ್ಸಾದಲ್ಲಿ ಒಟ್ಟು ಇಪ್ಪತ್ತೊಂದು ಸ್ಥಾನಗಳಿವೆ. ಅಲ್ಲಿ ಬಿ ಜೆ ಪಿ ಈ ಬಾರಿ ಅಲ್ಲಿನ ಆಡಳಿತಾರೂಢ ಬಿಜು ಜನತಾದಳದ ಜೊತೆಗೆ ಮೈತ್ರಿಯನ್ನು ಮಾಡಿಕೊಳ್ಳುವ ಸಾಧ್ಯತೆ ಇದೆ. ಕಳೆದ ಬಾರಿ ಬಿ ಜೆ ಪಿ ಎಂಟು ಲೋಕಸಭಾ ಸ್ಥಾನಗಳನ್ನು ಗೆದ್ದಿತ್ತು. ಈ ಬಾರಿ ಮೈತ್ರಿ ಮಾಡಿಕೊಂಡರೆ ತನಗೆ ಮತ್ತಷ್ಟು ಸ್ಥಾನಗಳು ಹೆಚ್ಚು ದಕ್ಕುವ ವಿಶ್ವಾಸವನ್ನು ಬಿ ಜೆ ಪಿ ಹೊಂದಿದೆ. ಪ್ರಾದೇಶಿಕ ಪಕ್ಷದ ಪ್ರಾಬಲ್ಯವಿರುವ ಮತ್ತೊಂದು ರಾಜ್ಯ ಪಶ್ಚಿಮ ಬಂಗಾಳ. ಅಲ್ಲಿ ಕಳೆದ ಎರಡು ಅವಧಿಯಿಂದ ತೃಣಮೂಲ ಕಾಂಗ್ರೆಸ್ನ ಮಮತಾ ಬ್ಯಾನರ್ಜಿ ಅವರು ಆಡಳಿತದ ಚುಕ್ಕಾಣಿಯನ್ನು ಹಿಡಿದಿದ್ದಾರೆ. ಕಳೆದ ಬಾರಿ ಬಿ ಜೆ ಪಿ ಅನಿರೀಕ್ಷಿತವಾಗಿ ಹದಿನೆಂಟು ಲೋಕಸಭಾ ಸ್ಥಾನಗಳನ್ನು ಗೆದ್ದಿತ್ತು. ಎರಡು ಸಾವಿರದ ಹದಿನಾಲ್ಕರಲ್ಲಿ ಕೇವಲ ಎರಡು ಸ್ಥಾನಗಳನ್ನು ಬಿ ಜೆ ಪಿ ಹೊಂದಿತ್ತು ಅನ್ನುವುದನ್ನು ನಾವು ಇಲ್ಲಿ ಸ್ಮರಿಸಬಹುದು. ಪಶ್ಚಿಮ ಬಂಗಾಳದ ನಲವತ್ತೆರಡು ಲೋಕಸಭಾ ಸ್ಥಾನಗಳ ಪೈಕಿ ಈ ಬಾರಿ ಮೂವತ್ತರಿಂದ ಮೂವತ್ತೈದು ಲೋಕಸಭಾ ಸ್ಥಾನಗಳನ್ನು ಗೆಲ್ಲುವ ಗುರಿಯನ್ನು ಬಿ ಜೆ ಪಿ ಇಟ್ಟುಕೊಂಡಿದೆ. ಇದಕ್ಕೆ ಪ್ರಮುಖ ಕಾರಣ ಆಡಳಿತ ವಿರೋಧಿ ಅಲೆ. ಅಂದರೆ ಮಮತಾ ಬ್ಯಾನರ್ಜಿ ಅವರು ಕಳೆದ ಎರಡು ಅವಧಿಯಿಂದ ಅಲ್ಲಿ ಆಡಳಿತ ನಡೆಸ್ತಾ ಇದ್ದಾರೆ. ಹೀಗಾಗಿ ಹಲವಾರು ಪ್ರಮುಖ ಹಗರಣಗಳು ಆಚೆ ಬಂದಿವೆ. ಅದರಲ್ಲಿ ವಸತಿ ಹಗರಣ ಆಗಿರ್ಬೋದು, ಇತ್ತೀಚೆಗೆ ಸಂದೇಶ್ ಖಾಲಿಯ ಪ್ರಕರಣ ಆಗಿರ್ಬೋದು. ಹಾಗೂ ಮಮತಾ ಬ್ಯಾನರ್ಜಿ ಅವರು ನಿರಂತರವಾಗಿ ಅಲ್ಲಿನ ರಾಜ್ಯಪಾಲರು ಹಾಗೂ ಕೇಂದ್ರದೊಂದಿಗೆ ಸಂಘರ್ಷಕ್ಕೆ ಇಳಿಯುತ್ತೇ ಬಂದಿದ್ದಾರೆ. ಮಮತಾ ಬ್ಯಾನರ್ಜಿಯ ಪ್ರಮುಖ ವಿಶ್ವಾಸಿಗ ರಾಜಕಾರಣಿಗಳು ಅವರನ್ನು ಕೈಬಿಟ್ಟು ಹೋಗಿದ್ದಾರೆ. ಹೀಗಾಗಿ ಬಿ ಜೆ ಪಿ ಈ ಬಾರಿ ಮತ್ತಷ್ಟು ಹೆಚ್ಚು ಸ್ಥಾನಗಳನ್ನು ಗೆಲ್ಲುವ ವಿಶ್ವಾಸವನ್ನು ಹೊಂದಿದೆ. ಪ್ರಾದೇಶಿಕ ಪಕ್ಷಗಳು ಅಂದಾಕ್ಷಣ ಮತ್ತೆ ನಮಗೆ ನೆನಪಿಗೆ ಬರೋದು ಬಿಹಾರ್. ಬಿಹಾರದಲ್ಲಿ ಆರ್ ಜೆ ಡಿ ಮತ್ತು ಜೆ ಡಿ ಯು ಮೈತ್ರಿ ಸರ್ಕಾರ ಇತ್ತೀಚಿನ ಕೆಲ ತಿಂಗಳುಗಳವರೆಗೆ ಅಸ್ತಿತ್ವದಲ್ಲಿ ಇತ್ತು. ಆದರೆ ಈಗ ನಿತೀಶ್ ಕುಮಾರ್ ಅವರು ಮತ್ತೆ ಬಿ ಜೆ ಪಿ ಜೊತೆ ಕೈ ಜೋಡಿಸಿರುವ ಕಾರಣ ಅಲ್ಲಿ ಜೆ ಡಿ ಯು ಹಾಗೂ ಬಿ ಜೆ ಪಿ ಸರ್ಕಾರ ಅಸ್ತಿತ್ವಕ್ಕೆ ಬಂದಿದೆ. ಹೀಗಾಗಿ ಈ ಬಾರಿ ಜೆ ಡಿ ಯು ಮೈತ್ರಿಯಿಂದ ಹೆಚ್ಚು ಲೋಕಸಭಾ ಸ್ಥಾನಗಳನ್ನು ಗೆಲ್ಲುವ ಮಹದಾಸೆಯನ್ನು ಬಿ ಜೆ ಪಿ ಇಟ್ಟುಕೊಂಡಿದೆ. ಕಳೆದ ಬಾರಿ ಜೆ ಡಿ ಯು ಜೊತೆ ಮೈತ್ರಿ ಮಾಡಿಕೊಂಡಂತಹ ಬಿ ಜೆ ಪಿ ನಲವತ್ತು ಲೋಕಸಭಾ ಕ್ಷೇತ್ರಗಳ ಪೈಕಿ ಮೂವತ್ತೊಂಬತ್ತು ಲೋಕಸಭಾ ಸ್ಥಾನಗಳನ್ನು ಗೆದ್ದುಕೊಂಡಿತ್ತು. ಹೀಗಾಗಿ ಈ ಬಾರಿ ಮತ್ತೆ ಜೆ ಡಿ ಯು ಮೈತ್ರಿ ಜೊತೆ ಬಿ ಜೆ ಪಿ ಆ ಸ್ಥಾನಗಳನ್ನು ಉಳಿಸಿಕೊಳ್ಳುವ ವಿಶ್ವಾಸವನ್ನು ಹಾಗೂ ಭರವಸೆಯನ್ನು ಹೊಂದಿದೆ. ಪಂಜಾಬಿನಲ್ಲಿ ಒಟ್ಟು ಹದಿಮೂರು ಲೋಕಸಭಾ ಕ್ಷೇತ್ರಗಳಿವೆ. ಕಳೆದ ಚುನಾವಣೆಯಲ್ಲಿ ಅಕಾಲಿ ದಳದ ಜೊತೆ ಮೈತ್ರಿ ಮಾಡಿಕೊಂಡಂತಹ ಬಿ ಜೆ ಪಿ ಎರಡು ಸ್ಥಾನಗಳನ್ನು ಗೆದ್ದಿತ್ತು. ಈ ಬಾರಿ ಕೂಡ ಅಕಾಲಿಗಳ ಜೊತೆ ಬಿ ಜೆ ಪಿ ಮೈತ್ರಿ ಮಾಡಿಕೊಂಡಿದೆ ಹಾಗೂ ಈ ಬಾರಿ ಎರಡಕ್ಕಿಂತ ಹೆಚ್ಚು ಲೋಕಸಭಾ ಸ್ಥಾನಗಳನ್ನು ಗೆಲ್ಲುವ ಗುರಿಯನ್ನು ಬಿ ಜೆ ಪಿ ಹೊಂದಿದೆ. ಪ್ರಾದೇಶಿಕ ಪಕ್ಷ ಆಡಳಿತವಿರುವಂತಹ ಮತ್ತೊಂದು ರಾಜ್ಯ ಆಂಧ್ರ ಪ್ರದೇಶ. ಆಂಧ್ರ ಪ್ರದೇಶದಲ್ಲಿ ಒಟ್ಟು ಇಪ್ಪತ್ತೈದು ಲೋಕಸಭಾ ಕ್ಷೇತ್ರಗಳಿವೆ. ಕಳೆದ ಬಾರಿಯ ಚುನಾವಣೆಯಲ್ಲಿ ಬಿ ಜೆ ಪಿ ಇಲ್ಲಿ ಶೂನ್ಯ ಸಾಧನೆಯನ್ನು ಮಾಡಿತ್ತು. ಈ ಬಾರಿ ಟಿ ಡಿ ಪಿ ಜೊತೆ ಮೈತ್ರಿ ಮಾಡಿಕೊಂಡಿರುವ ಬಿ ಜೆ ಪಿ ಹೆಚ್ಚು ಸ್ಥಾನಗಳನ್ನು ಗೆಲ್ಲುವ ಗುರಿಯನ್ನು ಹಾಕಿಕೊಂಡಿದೆ. ಪ್ರಾದೇಶಿಕ ಪಕ್ಷಗಳ ಆಡಳಿತವಿರುವ ಆರು ದೊಡ್ಡ ರಾಜ್ಯಗಳಲ್ಲಿ ಒಟ್ಟು ನೂರ ಎಂಬತ್ತೊಂಬತ್ತು ಲೋಕಸಭಾ ಸ್ಥಾನಗಳಿವೆ. ಈ ಪೈಕಿ ಕನಿಷ್ಠ ನೂರ ಐವತ್ತು ಲೋಕಸಭಾ ಸ್ಥಾನಗಳನ್ನು ಮೈತ್ರಿ ಪಕ್ಷದೊಂದಿಗೆ ಗೆಲುವು ಸಾಧಿಸುವ ಗುರಿಯನ್ನು ಬಿ ಜೆ ಪಿ ಹಾಕಿಕೊಂಡಿದೆ. ಹಾಗಾದರೆ ಯಾವ ರಾಜ್ಯದಲ್ಲಿ ಎಷ್ಟು ಕ್ಷೇತ್ರಗಳಿವೆ ಅನ್ನುವುದನ್ನು ನೋಡೋಣ. ಮಹಾರಾಷ್ಟ್ರ ನಲವತ್ತೆಂಟು, ಒರಿಸ್ಸಾ ಇಪ್ಪತ್ತೊಂದು, ಪಶ್ಚಿಮ ಬಂಗಾಳ ನಲವತ್ತೆರಡು, ಬಿಹಾರ ನಲವತ್ತು, ಪಂಜಾಬ ಹದಿಮೂರು ಹಾಗೂ ಆಂಧ್ರ ಪ್ರದೇಶ ಇಪ್ಪತ್ತೈದು. ಈ ಆರು ರಾಜ್ಯಗಳಲ್ಲಿ ಬಿ ಜೆ ಪಿ ತನ್ನ ವೀಕ್ನೆಸ್ಸನ್ನು ಅರಿತುಕೊಂಡಿದೆ. ಹೀಗಾಗಿಯೇ ಅಲ್ಲಿಯ ಒಂದು ಪ್ರಮುಖ ಪ್ರಾದೇಶಿಕ ಪಕ್ಷದ ಜೊತೆ ಮೈತ್ರಿಯನ್ನು ಮಾಡಿಕೊಂಡಿದೆ. ಈ ಮೂಲಕ ಈ ನೂರ ಎಂಬತ್ತೊಂಬತ್ತು ಲೋಕಸಭಾ ಕ್ಷೇತ್ರಗಳ ಪೈಕಿ ಅತಿ ಹೆಚ್ಚು ಲೋಕಸಭಾ ಸ್ಥಾನಗಳನ್ನು ಗೆಲ್ಲುವ ಗುರಿಯನ್ನು ಬಿ ಜೆ ಪಿ ಹಾಕಿಕೊಂಡಿದೆ. ಇದರಲ್ಲಿ ಬಿ ಜೆ ಪಿ ಎಷ್ಟರ ಮಟ್ಟಿಗೆ ಯಶಸ್ವಿಯಾಗುತ್ತದೆ ಅನ್ನುವುದನ್ನು ನಾವು ಕಾದು ನೋಡಬೇಕು. ಇದೇ ಈ ಹೊತ್ತಿನ ವಿಶೇಷ.